ಹಂಡ್ರೆಡ್ ಪರ್ಸೆಂಟ್ ಸನ್ಫ್ಲವರ್ ಎಣ್ಣೆ ಹಾಕಿ ಮಾಡ್ತೀವಿ. ಸನ್ಫ್ಲವರ್ ಎಣ್ಣೆ ಹಾಕಿ ಮಾಡ್ತೀವಿ. ಯಾವುದೇ ಅಂತ ಕೆಮಿಕಲ್ ಆಗ್ಲಿ ಆರ್ಟಿಫಿಷಿಯಲ್ ಐಟಮ್ ಏನು ಹಾಕಕ್ಕೆ ಬರಲ್ಲ, ಹಾಕೋದಲ್ಲ, ಇದಕ್ಕೆ ಹಾಕಕ್ಕೆ ಬರಲ್ಲ. ನ್ಯಾಚುರಲ್ ಸಿಗುವಂತ ಗೋಡಂಬಿ, ಬಾದಾಮಿ, ಗಸಗಸೆ, ಫ್ರೆಶ್ ಆಗಿರೋ ಈರುಳ್ಳಿ ಹಾಕಿ ಮಾಡ್ತೀವಿ.
ನಾನು ಇವತ್ತು ಚಂದ್ರು ಸ್ಪೆಷಲ್ ಮದ್ದೂರ್ ವಡೆ ಹತ್ರ ಇದ್ದೀನಿ. ಇದು ಕೆಂಗೇರಿ ರೈಲ್ವೆ ಸ್ಟೇಷನ್ ಇದೆಯಲ್ಲ, back gate, Kengeri railway station back gate ಅಲ್ಲೇ ಬರುತ್ತೆ. ಇವ್ರು ಬೆಳಿಗ್ಗೆ ಪ್ರತಿದಿನ ಬೆಳಿಗ್ಗೆ ಹನ್ನೊಂದರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಇರುತ್ತೆ. ವೆರೈಟಿ ವೆರೈಟಿ ಮದ್ದೂರು ವಡೆ ಮಾಡ್ತಾರೆ. ಮಾಮೂಲಾಗಿರೋದು ಒಂದು ಮಾಡ್ತಾರೆ, ಮತ್ತೆ ಸ್ಪೆಷಲ್ ಆಗಿರೋದು ಮಾಡ್ತಾರೆ. ಬಾದಾಮಿಯಿಂದ ಮಾಡೋ ಮದ್ದೂರು ವಡೆ ಸಿಗುತ್ತೆ.
ಸರ್, ನಾವು ಮದ್ದೂರ್ ಸೋಮನಹಳ್ಳಿ ಅಂದ್ರೆ ಈಗ ಎಸ್ ಎಂ ಕೃಷ್ಣ ಇದಾರಲ್ಲ ಅವ್ರೂರೇ ನಮ್ದು. ಮದ್ದೂರ್ ಅಂದ್ರೆ ನಮ್ದು ರೂಟು ಮದ್ದೂರೇ ಸರ್. ಅಲ್ಲಿಂದ ನಾವು ಹುಡ್ತಾಯಿಂದ ಅಂದ್ರೆ ನಾವೆಲ್ಲೇ ಹೊರಗಡೆ ಹೋದ್ರು ಬೇರೆ ಕಡೆ ಆಗ್ಲಿ ಬಿರಿಯಾನಿ, ದೋಸೆ ಅದು ಇದು ತಿಂತಾರೆ. ನಾವು ಮದ್ದೂರ್ಗೆ ಯಾವ ಗಲ್ಲಿಗೆ ಹೋದ್ರು ಎಲ್ಲಿಗೆ ಹೋದ್ರು ಮದ್ದೂರಡೆ ಸಿಕ್ಕೇ ಸಿಗುತ್ತೆ. ಅದರಿಂದಾಗಿ ನಮ್ ಚಿರಪರಿಚಿತ. ನಾವು ಅಂದ್ರೆ ನಾವು ರೈಲ್ವೆ ಕ್ಯಾಂಟೀನ್ ಅಲ್ಲಿ ಕೆಲಸ ಸೇರ್ಕೊಂಡು ಅದರಿಂದಾಗಿ ಜೀವನ ಕಂಡ್ಕೊಂಡು ಹೋಗ್ತಾ ಹೋಗ್ತಾ ನನಗೆ ಇದ್ರ ಮೇಲೆ ಆಸಕ್ತಿ ಜಾಸ್ತಿ ಆಗಿ ಜೀವನಕ್ಕೆ ಅಂತ ಮಾಡ್ಕೊಂಡಿದ್ ಸರ್. ಈಗ ಒಂದ್ ದೊಡ್ಡ ಮಟ್ಟದಲ್ಲಿ ಬೆಳ್ಕೊಂಡು ಹೋಗಿದೆ ಸರ್. ನಮ್ದೇ ಅಂತ ಓನ್ ಬ್ರ್ಯಾಂಡ್ ಆಗಿ ಚಂದ್ರು ಸ್ಪೆಷಲ್ ಮದ್ದೂರಡೆ ಸ್ಟಾರ್ಟ್ ಆಗಿ ಐದು ವರ್ಷ ಆಯ್ತು. ಜನಗಳ ಪ್ರೀತಿ ಪಾತ್ರ ಆಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಈಗ ನಮ್ಮಲ್ಲಿ ಏನಕ್ಕೆ ನಮ್ದು ಇಷ್ಟೊಂದು ಡಿಮ್ಯಾಂಡ್ ಆಗಿದೆ, ಇಷ್ಟೊಂದು ಚೆನ್ನಾಗಿ ಜನ ಇಷ್ಟಪಡ್ತಾ ಇದಾರೆ ಅಂತಂದ್ರೆ, ಅಂದ್ರೆ ಎಲ್ಲೇ ಕಡೆ ಯಾವ ಕಡೆ ಸ್ಪೆಷಲ್ ವಡೆ ತಿನ್ನಿ ಒಂದು ಡ್ರೈ ಫ್ರೂಟ್ ಸಿಗುತ್ತೆ, ಅಂದ್ರೆ ಒಂದು ಗೋಡಂಬಿ ಸಿಗ್ಬೋದು ಅಷ್ಟೇನೆ. ನಮ್ಮಲ್ಲಿ ಹದಿನೈದರಿಂದ ಹತ್ತರಿಂದ ಹದಿನೈದು ಪೀಸ್ ಡ್ರೈ ಫ್ರೂಟ್ ಸಿಗುತ್ತೆ, ಗೋಡಂಬಿ, ಬಾದಾಮಿ, ಗಸಗಸೆ. ನಾವು ನೂರ ಎಂಬತ್ತು ವಡೆ ಮಾಡಕ್ಕೆ ಎರಡೂವರೆ ಕೆಜಿ ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡ್ತೀವಿ. ಅದು ಎಳ್ಳು ಬಿಟ್ಟಿ ಎಳ್ಳು ತ್ರೀ ಹಂಡ್ರೆಡ್ ಗ್ರಾಮ್ಸ್ ಆಗುತ್ತೆ. ಅಂದ್ರೆ ಡ್ರೈ ಫ್ರೂಟ್ಸ್ ನೂರ ಎಂಬತ್ತು ವಡೆಗೆ ಎರಡೂವರೆ ಕೆಜಿ ಡ್ರೈ ಫ್ರೂಟ್ಸ್ ಹಾಕ್ತೀವಿ. ಒಂದ್ ಕೆಜಿ ಬೇಬಿ ಗೋಡಂಬಿ, ಒಂದ್ ಕೆಜಿ ಬಾದಾಮಿ, ಅರ್ಧ ಕೆಜಿ ಬಾದಾಮಿ, ಒಂದ್ ಕೆಜಿ ಗೋಡಂಬಿ, ಟೋಟಲ್ ನೂರ ಎಂಬತ್ತು ವಡೆಗೆ ನಾವು ಎರಡೂವರೆ ಕೆಜಿ ಡ್ರೈ ಫ್ರೂಟ್ಸ್ ಹಾಕ್ತೀವಿ. ಜೀವನಕ್ಕೆ ಅಂತ ಸ್ಟಾರ್ಟ್ ಮಾಡ್ದೋ ಇದು ನಮ್ದು ಒಳ್ಳೆ ಲೆವೆಲ್ ಕರ್ಕೊಂಡು ಹೋಗ್ತಲ್ಲ, ಅದಕ್ಕೋಸ್ಕರ ನಮ್ಮ ಮದ್ದೂರಡೆ ಚೆನ್ನಾಗಿ ಬೆಳಿಲಿ, ಜನಗಳಿಗೆ ಇಷ್ಟ ಆಗ್ಲಿ ಅನ್ನೋದಕ್ಕೋಸ್ಕರನೇ ತುಂಬಾ ಡೆಡಿಕೇಶನ್ ಆಗಿ ಮಾಡ್ಕೊಂಡು ಹೋಗ್ತಾ ಇರೋದು. ಇದೇನ್ ಜನಗಳಿಗೆ ಏನೋ ತೋರ್ಸ್ಬೇಕು, ಮಾಡ್ಬೇಕು, ಅಟ್ರಾಕ್ಟ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಅಲ್ಲ, ನಮ್ಗೆ ಒಳ್ಳೆ ಜೀವನ ಕೊಟ್ಟಿದ್ದಲ್ಲ ಅದಕ್ಕೋಸ್ಕರ ಇದು ಒಳ್ಳೆ ತಂದಲ್ಲಿ ಬೆಳ್ಕೊಂಡು ಹೋಗ್ಲಿ ಅನ್ನೋದಕ್ಕೋಸ್ಕರ ಮಾಡ್ತಾ ಇರೋದು ಸರ್. ಇಲ್ಲಿ ನಮ್ಮಲ್ಲಿ ಮದ್ದೂರಡೆಗೆ ಹಾಕೋದು ಗೋಡಂಬಿ, ಬಾದಾಮಿ, ಗಸಗಸೆ, ಎಳ್ಳು ಏನೇನ್ ಹಾಕ್ತೀವಿ ನಾವೆಲ್ಲ ನ್ಯಾಚುರಲ್ ಸಿಗೋ ಐಟಮ್ಗಳೇ, ಯಾವ್ದು ಆರ್ಟಿಫಿಷಿಯಲ್ ಐಟಮ್ಗಳಿಲ್ಲ, ಓಕೆನಾ? ಅದಕ್ಕೋಸ್ಕರ ನಾವು ಲೈವ್ ಕಿಚನ್ ತರ ನಾವು ಏನು ಅಂದ್ರೆ ಹೊರಗಡೆ ಕಿಚನ್ ಮಾಡೋದು, ಅಲ್ಲಿ ಏನ್ ಮಾಡ್ತಾರೆ ಅಂತ ಗೊತ್ತಾಗದೇ ಇರ್ತಾರಲ್ಲ, ಜನಗಳ ಕಣ್ ಮುಂದೆನೆ ಮಾಡ್ತೀವಿ ಫ್ರೆಶ್ ಆಗಿ ಡೈಲಿ. ಅಂದ್ರೆ ನೆಕ್ಸ್ಟ್ ಡೇಗೆ ವಡೆ ಸಿಗಲ್ಲ, ಸಿಂಗಲ್ ವಡೆ ಸಿಗಲ್ಲ. ನಾವು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದ್ರು ಒಂದ್ ಐದ್ ಹತ್ತು ನಿಮಿಷ ವೆಯ್ಟ್ ಮಾಡಿದ್ರೆ ವಡೆ ಫ್ರೆಶ್ ವಡೆ ಸಿಗೋದು. ನಮ್ದು ಅವತ್ತು ಮಾಡಿ ಅವತ್ತೇ ಸೇಲ್ ಮಾಡೋದು. ನಮ್ದು ವಡೆ ತ್ರೀ ಡೇಸ್ ಲೈಫ್ ಇರುತ್ತೆ ಸರ್. ತ್ರೀ ಡೇಸ್ ಆದ್ಮೇಲೆ ಹಾಳಾಗಲ್ಲ. ನಾವು ಈರುಳ್ಳಿ ಜಾಸ್ತಿ ಯೂಸ್ ಮಾಡ್ತೀವಿ ಸ್ವಲ್ಪ ಸಾಫ್ಟ್ ಆಗುತ್ತೆ ಅಷ್ಟೇ ಹೊರತು ಟೇಸ್ಟ್ ಏನ್ ಹಾಳಾಗಲ್ಲ. ನಮ್ಮ ಸ್ನೇಹಿತರೊಬ್ರು ಯು ಎಸ್ ತಗೊಂಡೋಗಿ ಸಿಕ್ಸ್ ಮಂತ್ಸ್ ಇಟ್ಕೊಂಡು ತಿಂದಿದ್ದಾರೆ.
U S A ಅಂದ್ರೆ ನಮ್ದು ಅಬ್ರಾಡ್ಗೆ ವೀಕ್ಲಿ ಟೆನ್ ಟೈಮ್ಸ್ ಇನ್ನ ಜಾಸ್ತಿ ಹೋಗುತ್ತೆ. ಅಂದ್ರೆ ಇಲ್ಲಿರುವಂತ ಪೇರೆಂಟ್ಸ್ಗಳು, ಅವ್ರ ಫ್ರೆಂಡ್ಸ್ ಯಾರ್ಯಾರು ಫಾರಿನ್ ಹೋಗ್ತಾರೋ ಅವ್ರ ಜೊತೆಗೆ ಒಂದು ಬುತ್ತಿ ಇರ್ತದೆ. ಅಂದ್ರೆ ಇಲ್ಲಿದು ಪುಳಿಯೋಗರೆ ಪೌಡ್ರು, ಖಾರದ ಪುಡಿ, ಚಕ್ಲಿ, ಅದ್ರ ಜೊತೆಗೆ ನಮ್ಮ ಮದ್ದೂರು ಒಂದು ಆ್ಯಡ್ ಆಗಿರ್ತದೆ ಸರ್. ನಮ್ಮಲ್ಲಿ ಸೌದೆ ಒಲೆಲ್ಲ ಮಾಡೋದು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಸನ್ಫ್ಲವರ್ ಎಣ್ಣೆ ಹಾಕಿ ಮಾಡ್ತೀವಿ. ಯಾವುದೇ ಅಂತ ಕೆಮಿಕಲ್ ಆಗ್ಲಿ ಆರ್ಟಿಫಿಷಿಯಲ್ ಐಟಮ್ ಏನು ಹಾಕಕ್ಕೆ ಬರಲ್ಲ, ಹಾಕೋದಲ್ಲ, ಇದಕ್ಕೆ ಹಾಕಕ್ಕೆ ಬರಲ್ಲ. ನ್ಯಾಚುರಲ್ ಸಿಗುವಂತ ಗೋಡಂಬಿ, ಬಾದಾಮಿ, ಗಸಗಸೆ, ಫ್ರೆಶ್ ಆಗಿರೋ ಈರುಳ್ಳಿ ಹಾಕಿ ಮಾಡ್ತೀವಿ. ನಮ್ದು ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಹನ್ನೊಂದರಿಂದ ರಾತ್ರಿ ಒಂಬತ್ತು ಗಂಟೆ ಗಂಟೆ ಇರ್ತದೆ. ನೀವೇನಾದ್ರೂ ಲೇಟಾಗಿ ಬರ್ತೀನಿ ಅಂದ್ರೆ ಪ್ರೀ ಆರ್ಡರ್ ಮಾಡಿ ಒಂಚೂರು ಹತ್ತು ಗಂಟೆ ಬರ್ತೀವಿ, ಒಂದ್ ಸ್ವಲ್ಪ ಬೇಗನೆ ಬೇಕು, ಒಂಬತ್ತು ಗಂಟೆ ಒಳಗಡೆ ಬೇಕು ಅಂತಂದ್ರೂ ಮುಂಚಿತವಾಗಿ ತಿಳಿಸಿದ್ರೆ ನಾವು ಮಾಡ್ಕೊಡ್ತೀವಿ. ನಮ್ದು ಎರಡು ಶಾಪ್ ಇದೆ. ಒಂದು Kengeri railway station back gate ಒಂದು ಇದೆ ಮೇನ್ ಯೂನಿಟ್. ಇನ್ನೊಂದು ಕೆಂಗೇರಿ ಉಪನಗರ ಇಂಡಿಯಾ ಸ್ವೀಟ್ ಹೌಸ್ ಇದೆ, ಅದ್ರ ಸೆಲ್ಲಲ್ಲಿ ಒಂದಿದೆ, ಅಲ್ಲೊಂದಿದೆ. ಎರಡು ಕಡೆನೂ ಬನ್ನಿ ಸರ್.
ಅಲ್ಲೂ ಸಿಗುತ್ತೆ, ಎಲ್ಲೂ ಸಿಗುತ್ತೆ. ಅಲ್ಲೂ ಮಾಡ್ತೀರಾ, ಎಲ್ಲೂ ಮಾಡ್ತೀರಾ ಸರ್?
ಹೌದು ಸರ್, ಎರಡು ಕಡೆನೂ ಮಾಡ್ತೀವಿ
ದಿನ ಎಷ್ಟು ಮಾಡ್ತೀರಾ ಸರ್? ಕೆಜಿ ಅಂತ?
ಸರ್. ಕೆ ಜಿ ಲೆಕ್ಕದಲ್ಲಿಲ್ಲ ಸರ್, ಡೈಲಿ ಒಂದ್ ಸಾವಿರ ಮೇಲೆ ಸೇಲ್ ಆಗುತ್ತೆ. ವೀಕೆಂಡಲ್ಲಿ ಅದು ಎರಡು ಸಾವಿರ ಹತ್ರನೂ ಆಗ್ಬೋದು ಸರ್. ಸರ್ ಗೋಡಂಬಿ ಸ್ಪೆಷಲ್ ಇದೆ, ಬಾದಾಮಿ ಸ್ಪೆಷಲ್ ಇದೆ, ಗೋಡಂಬಿ ಬಾದಾಮಿ ಗಸಗಸೆ ಮಿಕ್ಸ್ ಇದೆ. ಮತ್ತೆ ಇನ್ನೊಂದು ರೇರ್ ಆಗಿ ಮಾಡ್ತೀವಿ ಆರ್ಡರ್ ಇದ್ದಾಗ ಮಾತ್ರ, ಗೋಡಂಬಿ, ಬಾದಾಮಿ, ವಾಲ್ನಟ್, ಪಿಸ್ತಾ. ಆ ಮಿಕ್ಸಿಂಗ್ಗೆ ಬೇರೆ ಮಿಕ್ಸಿಂಗ್ಗಳಿಗೆ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ತೀವಿ, ಅದಕ್ಕೆ ಮಾತ್ರ ಬೆಣ್ಣೆ ಹಾಕಿ ಮಿಕ್ಸ್ ಮಾಡ್ತೀವಿ, ಬೆಣ್ಣೆ ಮಿಕ್ಸ್ ಮಾಡಿ ಮಾಡ್ತೀವಿ.
ಬೆಣ್ಣೆಯಿಂದ
ಅದು ಒಂದು ವಡೆ ಐವತ್ತು ರೂಪಾಯಿ ಸರ್,
ಒಂದೂರ ಐವತ್ತು. ಅದು ಆರ್ಡರ್ ಇದ್ರೆ ಮಾಡ್ಕೊಡ್ತೀರಲ್ವಾ?
ಪ್ರೀ ಆರ್ಡರ್ ಸರ್. ಅದೊಂದು ವಡೆ ಮಾತ್ರ day before order with advance.
ಹಾಂ ಹಾಂ ಹೌದು,
ಬೇರೆ ವಡೆ ಎಲ್ಲ ಡೈಲಿ ಸಿಗುತ್ತೆ ಸರ್, ಡೈಲಿ ಸಿಗುತ್ತೆ.
ಎಲ್ಲ ಡೈಲಿ ಸಿಗುತ್ತೆ. ಅದು ಮಾತ್ರ ಅಡ್ವಾನ್ಸ್ ಆಗಿ ಬುಕಿಂಗ್ ಮಾಡಬೇಕು.
ಹೌದು ಸರ್, ಯಾಕಂದ್ರೆ ಅದು ನಮ್ದು ವಡೆ ಯಾವ್ದು ನೆಕ್ಸ್ಟ್ ಡೇ ಇರಲ್ಲ, ಅವತ್ ಮಾಡಿ ಅವತ್ತೇ ಸೇಲ್ ಮಾಡ್ದ್ರಿಂದ ಅದೊಂದ್ ಸ್ವಲ್ಪ ರೇಟ್ ಜಾಸ್ತಿ ಇರೋದ್ರಿಂದ ಸೇಲ್ ಆಗಿಲ್ಲ ಅಂದ್ರೆ ತೊಂದರೆ ಆಗುತ್ತೆ ಜನಗಳಿಗೆ. ಕ್ವಾಲಿಟಿ ಕೊಡ್ಬೇಕು ಅನ್ನೋದಕ್ಕೋಸ್ಕರ ಅದೊಂದು ಮಾತ್ರ day before order sir. Sir ರಜೆ ಅಂತ ಏನಿಲ್ಲ, ನಮ್ಗೆ ಎಮರ್ಜೆನ್ಸಿ ಬೇಕಾದಾಗ ಯಾವಾಗ ಅಂದ್ರೆ ರಜಾ ತಗೊಳ್ತೀವಿ ಅಷ್ಟೇ ಸರ್.
ಹಬ್ಬಗಳಲ್ಲಿ ರಜೆ ಇಲ್ವಾ?
ಇಲ್ಲ ಸರ್, ಯಾವ್ದು ರಜೆ ಇರಲ್ಲ,
ಹಿಂದೂ ಹಬ್ಬಗಳು ಯಾವ ರಜೆ ಇಲ್ಲ,
ರಜೆ ಇಲ್ಲ ಸರ್. ಅವತ್ತೇ ಅಲ್ವಾ ಸರ್ ನಮ್ಗೆ ಬೇಕಾಗೋದು, ಅವ್ರಿಗೆಲ್ಲ ತಿನ್ನಕ್ ಬೇಕಾಗುತ್ತೆ.
ಅವಾಗಲೇ ಬೇಕಾದ್ರೆ.
ನಮ್ದು ಏನಂತಂದ್ರೆ ಸರ್, ರೈಲ್ವೆ ಜನಗಳು ಹಬ್ಬಗಳಲ್ಲಿ ರಜೆಗಳಲ್ಲೇ ಹೊರಗಡೆ ಓಡಾಡೋದು ಜಾಸ್ತಿ. ಬೇರೆ ದಿನ ರಜಾ ಹಾಕ ನಾವು ಹಬ್ಬಗಳಿಗೆ ಶನಿವಾರ ಭಾನುವಾರ ರಜೆ ಹಾಕಲ್ಲ ಸರ್. ಸರ್ ನಂದು ಝೊಮ್ಯಾಟೊ ಆನ್ಲೈನ್ ಆರ್ಡರ್ ಇದೆ, ಆನ್ಲೈನ್ ಆರ್ಡರ್ ಮಾಡ್ಬೋದು ಸರ್. ನೀವೇನಾದ್ರೂ ಝೊಮ್ಯಾಟೊದಲ್ಲಿ ರೇಟ್ ಜಾಸ್ತಿ ಇದೆ, ನಮ್ಗೆ ಝೊಮ್ಯಾಟೊ ಅಡ್ಜಸ್ಟ್ ಆಗಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ನಮ್ಗೆ ಫೋನ್ ಮಾಡಿ ಏನಾದರೂ ಪೌಡ್ರ್ ಮಾಡಿ ಡಂಜೋ ಮಾಡ್ಕೊಡಿ ಅಂತಂದ್ರೆ ನೀವು ಅಲ್ಲಿಂದ ಫೋನ್ ಮಾಡಿದ್ರೆ ನಾವು ಕಳ್ಸ್ಕೊಡ್ತೀವಿ ಸರ್.
ನೋಡಿ, ಇದು ಸ್ಪೆಷಲ್. ಇದು ನಾರ್ಮಲ್ ಒಂದಿರುತ್ತೆ, ಸ್ಪೆಷಲ್ ಒಂದಿರುತ್ತೆ. ಗೋಡಂಬಿ ಇದೆ, ಬಾದಾಮಿ ನೋಡ್ತಾ ಇದ್ದೀರಾ, ಎಲ್ಲ ಮಿಕ್ಸ್ ಇರುತ್ತೆ, ಕಾಣಿಸ್ತಾ ಇದೆ ನಿಮಗೆ. ಹ್ಞೂ ನಾರ್ಮಲ್ ಕೂಡ ಇರುತ್ತೆ, ಸ್ಪೆಷಲ್ಲು. ನಾರ್ಮಲ್ಲು ಹದಿನೈದು ರೂಪಾಯಿ, ಸ್ಪೆಷಲ್ಲು ಇಪ್ಪತ್ತೈದು ರೂಪಾಯಿ. ಇದಾಗೇನಪ್ಪ ಅಂದರೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲ ಮಿಕ್ಸ್ ಇರುತ್ತೆ. ಗಸಗಸೆ ಕೂಡ ಇರುತ್ತಲ್ಲ, ಗಸಗಸೆ ಅಲ್ಲ, ಗೋಡಂಬಿ ಗಸಗಸೆ.
Sir, Chandru special Maddur vada ನಾನು ಇವತ್ತೇ ಫಸ್ಟು ಟೇಸ್ಟ್ ಮಾಡಿರೋದು.
ಹಾಂ ಹ್ಞೂ
ತುಂಬ ಚೆನ್ನಾಗಿದೆ. ಅವ್ರದ್ದು ಇನ್ನೊಂದು ಬ್ರಾಂಚ್ಗೆ ಹೋಗಿದ್ದೆ, ಅಲ್ಲಿ ಸ್ಪೆಷಲ್ ಇರಲಿಲ್ಲ. ನಾನು ಸ್ಪೆಷಲ್ಗೋಸ್ಕರನೇ ನಾನು ಬಂದಿದ್ದು.
ಹಾಂ
ಸೊ ಅವ್ರು ಇಲ್ಲಿಗೆ ಅಡ್ರೆಸ್ ಹೇಳ್ಕೊಂಡು ಕೊಟ್ಟರು. ನಾವು ಮೂಲತಃ ಜಾಳಿ ವಿಲೇಜಿಂದ ಬಂದಿರೋದು ನಾವು.
ಹಾಂ
ಸೊ ಇದೇ ಥರದ್ದು ನೋಡಿಕೊಂಡು ನಾವು ಟೇಸ್ಟ್ ಮಾಡಬೇಕು ಅಂತಂದ್ಬಿಟ್ಟೆ ಬಂದಿದ್ದು.
ತಿನ್ನೋಕ್ಕೋಸ್ಕರ ಬಂದ್ರಿ ನೀವು ಅಲ್ಲಿಂದ?
ತಿನ್ನಕ್ಕೋಸ್ಕರ ಬಂದಿರೋದು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ.
ಹಾಂ ಹಾಂ
ಟುವರ್ಡ್ಸ್ ನಾವು ಕುಂಬ್ಳಗೂಡು ಕಡೆ ಹೋಗ್ತಾ ಇದ್ವಿ. ಸರ್, ಇದು ಒಂದು ಊಟದ ಟೈಮ್ ಅಲ್ವಾ, ಜಸ್ಟ್ ಒಂದು ಟೇಸ್ಟ್ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಈ ಕಡೆ ಬಂದು ತುಂಬ ಚೆನ್ನಾಗಿದೆ.
ಹಾಂ ಹೇಗಿದೆ ಸರ್ ಸ್ಪೆಷಲ್ ಮದ್ದೂರು ವಡೆ? ಹಾಂ ಹ್ಞೂ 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 ಬಾದಾಮಿ, ಗೋಡಂಬಿ, ಗಸಗಸೆ ಮೂರು ಹಾಕಿದ್ ಮಾಡಿದ್ರು.
ಆ ಬಾದಾಮಿ ಆ ಕ್ರಿಸ್ಪಿನೆಸ್ಸು ಮತ್ತು ಗೋಡಂಬಿ ಕ್ರಿಸ್ಪಿನೆಸ್ಸು ಚೆನ್ನಾಗಿ ಬಾಯಿಗೆ ಸಿಗುತ್ತೆ. ಹಾಂ, ಇಪ್ಪತ್ತೈದು ರೂಪಾಯಿ ಅಂತ ಹೇಳ್ತಾರೆ, ಅದು ವರ್ತು.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಾವು ಬೇರೆ ಬೇರೆ ಕಡೆ ನಾವು ಟೇಸ್ಟ್ ಮಾಡಿದ್ದೀರಿ.
ಹ್ಞೂ
ಸೊ ಈ ಒಂದು ಟೇಸ್ಟ್ ನಮಗಿಲ್ಲ, ಮದ್ದೂರಲ್ಲೂ ಈ ಥರ ಟೇಸ್ಟ್ ನಮ್ಗೆ ಸಿಕ್ಕಿಲ್ಲ.
ಹ್ಞೂ
ಯಾಕಂದರೆ ನಾವು ತಿನ್ನಬೇಕಾದಾಗ ಹಗಳನ್ನು ಫೀಲ್ ಮಾಡೋದಷ್ಟು ಇನ್ನೂ ಟೇಸ್ಟ್ ನಮಗೆ ಜಾಸ್ತಿ ಸಿಗುತ್ತೆ.
ಹ್ಞೂ
ಸೊ ಹಾಗಾಗಿ ಇಲ್ಲಿ ಟೇಸ್ಟ್ ಮಾಡಿರೋದು ನನಗೆ ತುಂಬ ಇಷ್ಟ ಆಯಿತು. ಸೊ ಕಣ್ಣು ಮುಂದೆನೇ ನೋಡಿದ್ದೀರಿ, ನೀಟ್ನೆಸ್ಸು ಇದೆ, ಅಂತರ ಏನು ಇಲ್ಲ.
ಕಣ್ಮುಂದೆನೇ ನೋಡ್ತೀವಲ್ಲ ಸರ್ ಇಲ್ಲೇ. ಹಾಂ
ಯಾಕಂದ್ರೆ ಮಿಷಿನಲ್ಲಿ ಕಟ್ ಮಾಡ್ತಾರೆ.
ಹ್ಞೂ ಹ್ಞೂ ಕಣ್ಮುಂದೆ ಕರೀತಾರೆಲ್ಲ.
ಸೊ ಚೆನ್ನಾಗಿದೆ, ಒಳ್ಳೆ ಆಯಿಲು ಯೂಸ್ ಮಾಡ್ತಾ ಇದ್ದಾರೆ.
ಹ್ಞೂ ಹಾಂ
ಸೊ ಇಂಪಾರ್ಟೆಂಟ್, ಯಾಕಂದ್ರೆ ನಾನು ಹೆಲ್ತ್ ಅಡ್ವೈಸರ್ ಆಗಿರೋದ್ರಿಂದ ನನಗೆ ಎಲ್ಲಿ ಟೇಸ್ಟು ಅನ್ನೋದಕ್ಕಿಂತ ಕ್ವಾಲಿಟಿ ಎಲ್ಲಿದೆ ಅನ್ನೋದು ಮುಖ್ಯ ನನಗೆ.
ಹೌದಾ ಸರ್? ಹಾಂ ಹಾಂ ಹಾಂ
ಸೊ ಹಾಗಾಗಿ ಹುಡ್ಕೊಂಡು ಬಂದಿರೋದು.
ಹೌದು ಹಾಂ
ಈಗ ನಾನು ಇನ್ನೊಬ್ರಿಗೆ ಹೇಳ್ಬೋದು.
ಹೌದು ಹಾಂ ಹೌದು ಹಾಂ ಹಾಂ ರೈಲ್ವೆ ಸ್ಟೇಷನ್ ಇಲ್ಲಿ ಹೇಳಿ ಬರ
ಬರ್ತಾ ಇರ್ತೀನಿ. ನಾನು ಮಂಡ್ಯ ಊರು. ಅಲ್ಲಿ ಹೋಗಿ ಬರ್ಬೇಕಾದ್ರೆಲ್ಲ ನಾನು ಇಲ್ಲಿ ಆ, ಇಲ್ಲಿ ಇಳ್ದು ನಾನು ಮನೆಗೆ ಮತ್ತೆ ತಗೊಂಡು ಹೋಗ್ತೀನಿ ಪಾರ್ಸಲ್, ಡೈಲಿ ತಗೊಂಡು ಹೋಗ್ತೀನಿ.
ಪಾರ್ಸಲು ತೊಗೊಂಡಿದ್ದೀರಾ? ಹಾಂ
ಪಾರ್ಸಲ್ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಅಲ್ಲೆಲ್ಲ ಮಾಡ್ತಾರೆ, ವೆರೈಟಿ ವೆರೈಟಿ ಇರುತ್ತೆ.
ಹಾಂ ಸ್ಪೆಷಲ್. ಹಾಂ
ಬಟ್ ಎಲ್ಲ ಮದ್ದೂರು ವಡೆಗಿನ್ನ ಈ ಇಲ್ಲಿ ಮದ್ದೂರು ವಡೆ ತುಂಬಾ ಚೆನ್ನಾಗಿರುತ್ತೆ. ಪಾರ್ಸಲ್ ತಗೊಂಡು ಹೋಗ್ತೀನಿ.
ನಮ್ದು counter sale sir, main eighty percent counter sale.
ಕೌಂಟರ್ಸಲ್ಲೇ
ಹೊರಗಡೆ ಮಾತ್ರ ಆನ್ಲೈನ್ ಮಾತ್ರ ಒಂದು ಟ್ವೆಂಟಿ ಪರ್ಸೆಂಟ್ ಇರ್ತದೆ ಸರ್.
ಬಂದು ಭಾಳಷ್ಟು ತಗೊಂಡೋಗ್ತಾರೆ.
ಹೌದು ಸರ್. ನಮ್ಮ ಮದ್ದೂರು ವಡೆ ಇನ್ನು ಜಿ ಐ ಟ್ಯಾಗ್ ಸೇರಿಲ್ಲ. ನೂರ ಎಂಟು ವರ್ಷ ಇತಿಹಾಸ ಇದೆ, ಜಿ ಐ ಟ್ಯಾಗ್ ಸೇರಿಲ್ಲ. ಅಂದ್ರೆ ಇನ್ನು ದೊಡ್ಡ ದೊಡ್ಡವ್ರು ಇದಾರೆ, ಅವ್ರು ಸೇರಿಸ್ಲಿ. ನಾವು ಆದ್ರೆ ಈಗ ಬೆಳೆದಿರೋ ಈಗ ಈಗ ಬೆಳೆದಿರೋರು ನಾವು ಸೇರ್ಸಿದ್ರೆ ಎಲ್ಲಿ ತೊಂದರೆ ಆಗತ್ತೋ, ಅಂದ್ರೆ ಕಾಂಪ್ಲಿಕೇಟೆಡ್ ಆಗತ್ತೆ ಅನ್ನೋದಕ್ಕೋಸ್ಕರ ನಾವ್ ಇನ್ನು ಜಿ ಐ ಟ್ಯಾಗ್ ಸೇರ್ಸಿಲ್ಲ. ನಾವು ಸೇರ್ಸ್ಬೋದಿತ್ತು. ಇನ್ನು ದೊಡ್ಡದವ್ರು ಯಾರು ಇದಾರೋ, ನಾನು ಅಕಸ್ಮಾತ್ ನೋಡಿದ್ರೆ ದೊಡ್ಡವರು, ಇದನ್ನ ದಯವಿಟ್ಟು ಜಿ ಐ ಟ್ಯಾಗ್ ಸೇರಿಸಿ.
ಬಹಳ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಮೈಸೂರಿಂದ ಬರ್ತಕ್ಕಂಥ ವ್ಯಕ್ತಿ. ನಾನು ಯಾವಾಗರಿಂದ ಮೈಸೂರಿಂದ ಬರ್ತಕ್ಕಂಥ ರೈಲ್ವೆ ಸ್ಟೇಷನ್ ಇಳಿದುಕೊಳ್ಳೆ ಫಸ್ಟ್ ಚಂದ್ರು ಅವ್ರನ್ನ ನೋಡ್ತೀನಿ, ಬಾಗಿಲು ತೆಗ್ದಿದೀವಲ್ಲ ಅಂತ.
ಹಾಂ ಹಾಂ ಹಾಂ
ಬಾಗಿಲು ತೆಗೆದ ನಂತರ ಗೊತ್ತಾಗತ್ತೆ, ನನ್ನ ಮನಸ್ಸು ಹೇಳುತ್ತೆ ಒಂದು ತಿನ್ಬಿಟ್ಟು ಹೋಗ್ಬೇಕು ಅಂತ ಹೇಳುತ್ತೆ.
ಹಾಂ
ಅದ್ರೊಳಗೆ ಎರಡು ತರತಕ್ಕಂಥ ಮದ್ದೂರು ವಡೆ ಅವ್ರು ಮಾಡ್ತಕ್ಕಂಥದ್ದು, ಒಂದು ಡ್ರೈ ಫ್ರೂಟ್ಸ್ ಮದ್ದೂರು ವಡೆ, ಒಂದು ಪ್ಲೈನ್ ಮದ್ದೂರು ವಡೆ ಅಂತ ಮಾಡ್ತಾರೆ.
ಹಾಂ
ನಾನು ಬಹಳ ಜನಕ್ಕೆ ಮೈಸೂರಿನಲ್ಲಿ ಬಹಳ ಜನ ಹೇಳ್ತಾನೆ ಇರ್ತೀನಿ, ಅಕಸ್ಮಾತ್ ಕೆಂಗೇರಿ ರೈಲ್ವೆ ಸ್ಟೇಷನ್ ಇಳಿದ್ರೆ ಒಂದು ಚಂದು ಅವರ ಒಂದು ಅಂಗಡಿಗೆ ಹೋಗ್ಬಿಟ್ಟು ಡ್ರೈ ಫ್ರೂಟ್ಸ್ ಮದ್ದೂರು ವಡೆ ಮಾಡ್ತಾರೆ ಅಂತ.
ಹಾಂ
ಸಾಮಾನ್ಯವಾಗಿ ತಾವೆಲ್ಲರೂ ನೋಡಿರ್ಬೋದು, ಮೈಸೂರಿನಲ್ಲಾಗ್ಲಿ ಕರ್ನಾಟಕದಲ್ಲಾಗಿರ್ತಕ್ಕಂಥದ್ದು ಆಗಿರ್ತಕ್ಕಂಥ ವಿಚಾರ ಏನಂತ ಹೇಳಿದ್ರೆ, ಎಲ್ಲರೂ ಕೂಡ ಪ್ಲೈನ್ ಮದ್ದೂರು ವಡೆ ಮಾಡ್ತಾರೆ ಮತ್ತು ಪ್ಲೈನ್ ಮದ್ದೂರು ವಡೆನ ತಯಾರು ಮಾಡ್ತಾರೆ ಅವರು.
ಹಾಂ
ಬಟ್ ಇವರಲ್ಲಿ ಮಾತ್ರ ಡ್ರೈ ಫ್ರೂಟ್ಸ್ ಮದ್ದೂರು ವಡೆ ಮಾಡ್ತಕ್ಕಂಥದ್ದು ವಿಶೇಷತೆ ಆಗಿರುತ್ತೆ.
ಸರ್, ಗೋಡಂಬಿ, ಬಾದಾಮಿ, ಗಸಗಸೆ.
ಗೋಡಂಬಿ, ಬಾದಾಮಿ, ಗಸಗಸೆ, ಎಲ್ ದ್ರಾಕ್ಷಿ ಮತ್ತೆ ಕರ್ಬೇವಿನ ಸೊಪ್ಪು ಎಲ್ಲವೂ ಹಾಕಿರ್ತಕ್ಕಂಥ ಮದ್ದೂರು ವಡೆ ಸಿಗೋದು ಇಲ್ಲಿ ಮಾತ್ರ ಅಂತ ಹೇಳಿ ನನ್ನ ಭಾವನೆ.
Kengeri railway station back gate ಅದು ಮೇನ್ ಯೂನಿಟ್ ಇದೆ. ಮತ್ತೆ ಕೆಂಗೇರಿ ಇಂಡಿಯಾ ಸ್ವೀಟ್ ಹೌಸ್ ಕೆಳಗಡೆ ಸೆಲ್ಲರ್ಲಿ ಇನ್ನೊಂದು ಚಂದ್ರು ಸ್ಪೆಷಲ್ ಮದ್ದೂರು ಔಟ್ಲೆಟ್ ಇದೆ. ಕೆಂಗೇರಿ ಎರಡು ಬ್ರಾಂಚ್ ಇದೆ ಸರ್. ಎರಡು ಬ್ರಾಂಚ್ ಅಲ್ಲಿ ವಿಸಿಟ್ ಮಾಡಿ. ಬೆಳಿಗ್ಗೆ ಹನ್ನೊಂದರಿಂದ ರಾತ್ರಿ ಒಂಬತ್ತು ಗಂಟೆ ಸರ್.
ಇದು ಹದಿನೈದು ರೂಪಾಯಿ ಅಲ್ಲ ಸರ್? ಅದು ಇಪ್ಪತ್ತೈದು ರೂಪಾಯಿ ಸ್ಪೆಷಲ್. ಅದೇ ರೀತಿಯಾಗಿ ನಿಮಗೆ ಎಲ್ಲ ತಿಳಿಸ್ಕೊಟ್ರು, ಬಾದಾಮಿದು ಸ್ಪೆಷಲ್ ಏನೇನಿದೆ ಅದು ಆರ್ಡರ್ ಕೊಡಬೇಕಾಗುತ್ತೆ ಮುಂಚೆನೆ. ಈ ರೆಗ್ಯುಲರ್ ಆಗಿ ಮಾತ್ರ ಆರ್ಡಿನರಿ ಮತ್ತು ಸ್ಪೆಷಲ್ ಎರಡು ಕೂಡ ರೆಗ್ಯುಲರ್ ಆಗಿ ಡೈಲಿ ಇರುತ್ತೆ. ನೀವು ಎಷ್ಟು ಬೇಕಾದ್ರೂ ಆರ್ಡರ್ ಕೊಟ್ಟು ತರಿಸ್ಕೋಬೋದು. ಅವರೆಲ್ಲ ಡೀಟೇಲ್ ಹೇಳಿದ್ದಾರೆ. ಆ ವಿಡಿಯೋ ಚೆನ್ನಾಗಿತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you sir, thank you very much.
Thank you.